Hi hello friends, welcome to my YouTube channel. ನಾನಿವತ್ತು ಬಿಸಿ ಅನ್ನದ ಜೊತೆ ಮತ್ತು ರೊಟ್ಟಿ ಚಪಾತಿ ಜೊತೆ ಟಮಾಟೆ ಕಾಯಿ ಚಟ್ನಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಜಾಸ್ತಿ ಇಲ್ಲಿ 4 ಟೊಮೊಟೊ ಇದಾವೆ. ನೀವು 4 ಟೊಮೊಟೊನ ತೊಗೋಬೇಡಿ, ಯಾಕಂದ್ರೆ ಹುಳಿ ಜಾಸ್ತಿ ಇರುತ್ತೆ ಇದು, ಕಹಿ ಇರೋದ್ರಿಂದ, ಕಾಯಿ ಇರೋದ್ರಿಂದ, ಸಾರಿ ಕಾಯಿ ಇರೋದ್ರಿಂದ ಹುಳಿ ಜಾಸ್ತಿ ಇರುತ್ತೆ. ಅದ್ರ ಸಲುವಾಗಿ ನಾನಿಲ್ಲಿ 1 ಅಥವಾ 2 ಸಾಕು. ಇಲ್ಲಿ 2 ಗಡ್ಡೆ ಉಳ್ಳಾಗಡ್ಡಿ ಇವೆಲ್ಲವನ್ನು ಸ್ವಲ್ಪ ದಪ್ಪದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಬೇಕು. ಇಲ್ಲಿ ಮೇನ್ ಫ್ರೈ ಮಾಡೋದು ಚೆನ್ನಾಗಿ ಮಾಡಬೇಕು, ಸ್ವಲ್ಪ ಹುಳಿ ಹೋಗೋವರೆಗೂ ಫ್ರೈ ಮಾಡಬೇಕು ಇದನ್ನು. ಆದರೂ ಹುಳಿ ಇರುತ್ತೆ ಇದು. ನೋಡಿ, ಈ ಥರ ಚೆನ್ನಾಗಿ ಕಡಿಮೆ ಉರಿ ಇಟ್ಕೊಂಡು ಫ್ರೈ ಮಾಡಬೇಕು, ಇಲ್ಲಾಂದ್ರೆ ತಳ ಸೀದು ಹೋಗಿಬಿಡುತ್ತೆ ಇದು. ಭಾಳ ಅಂದ್ರೆ ಭಾಳ ಹೊತ್ತೇನಾಗಲ್ಲ ಇದು, ಜಲ್ದಿನೇ ಆಗುತ್ತೆ, ಅಂದರೆ ಬೇಗನೆ ಆಗುತ್ತೆ. ನೀವು ಬೆಳಗ್ಗೆ ಟಿಫಿನ್ ಬಾಕ್ಸಿಗೆ, ಲಂಚ್ ಬಾಕ್ಸಿಗೆ ಎಲ್ಲದಕ್ಕೂ ಟೇಸ್ಟಿಯಾಗಿರುತ್ತೆ. ಮತ್ತು ಬಿಸಿ ದೋಸೆ ಜೊತೆಗೂ ಇದು ತುಂಬ ಚೆನ್ನಾಗಿರುತ್ತೆ. ನೀವು ರೊಟ್ಟಿ ಬಿಸಿ ಅನ್ನದ ಜೊತೆಗಿನ ಬಿಸಿಯಾಗಿರುವ ಅಥವಾ ಮೆತ್ತಗಾಗಿರುವಂಥ ದೋಸೆ ಜೊತೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟೇಸ್ಟ್ ಮಾಡಿ ನೋಡಿ. ಈ ಥರ ಫ್ರೈ ಆದಮೇಲೆ ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ಒಂದು ಗಡ್ಡಿ ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, ಯಾಕಂದ್ರೆ ಟೊಮೊಟೊ ಹುಳಿ ಇರೋದ್ರಿಂದ ಸ್ವಲ್ಪ ಬೆಲ್ಲ, ಸ್ವಲ್ಪ ಹಸಿ ಕೊತ್ತಂಬರಿ. ನಾನಿಲ್ಲಿ ಒಣ ಮೆಣಸಿನ್ಕಾಯಿ ಖಾರ ಹಾಕ್ತಾಯಿದ್ದೀನಿ. ನೀವು ಹಸಿ ಮೆಣಸಿನ್ಕಾಯಿ ಬೇಕಾದ್ರೆ ಹಸಿ ಮೆಣಸಿನ್ಕಾಯಿನೂ ಹಾಕೋಬೋದು, ತುಂಬ ಟೇಸ್ಟಾಗಿರುತ್ತೆ. ಇದು ಆಪ್ಷನಲ್. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಬೇಕಿದ್ದರೆ ಸ್ವಲ್ಪ ಶೇಂಗಾ ಹುರಿದೂ ಹಾಕ್ಬೋದು. ನಾನು ಇಲ್ಲಿ ಶೇಂಗಾವನ್ನು ಹಾಕ್ತಾಯಿಲ್ಲ, ಹಾಗೆ ರುಬ್ತಾ ಇದ್ದೀನಿ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು, ಯಾಕಂದ್ರೆ ಜಾಸ್ತಿ ನೀರೂ ಹಾಕಬೇಡಿ, ಜಾಸ್ತಿ ನೀರು ಹಾಕಿದರೆ ಚೆನ್ನಾಗಿರಲ್ಲ. ಧನ್ಯವಾದಗಳು ಫ್ರೆಂಡ್ಸ್.